ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ದೇವ್ರ ಪೂಜೆ ಮಾಡಿದ್ದೀನಿ ನೋಡಿ, ಸಿಂಪಲ್ಲಾಗಿ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡಿದ್ದೀನಿ. ಸಿಂಪಲ್ಲಾಗಿರುತ್ತೆ ಶುಕ್ರವಾರ ಇವತ್ತು, ನಾನು ಪ್ರತಿದಿನವೂ ಹಾಗೆ ಮಾಡೋದು. ಹಾಗೆ ಹೊರಗಡೆನೂ ತುಳಸಿ ಕಟ್ಟೆಗೆ ಒಂದು ದೀಪ ಇಟ್ಟಿದ್ದೀನಿ. ಹಾಗೆ ಮಾಮೂಲಿ ಹಾಗೆ ತುಳಸಿ ಕಟ್ಟೆ ಅಂತ ಏನಿಲ್ಲ, ನನ್ನ ಹತ್ರ ಪಾಟಿದೆ, ಆ ಪಾಟಿಗೆ ನಾನು ತುಳಸಿ ಕಟ್ಟೆನ ಮಾಡ್ಕೊಂಡಿದ್ದೀನಿ. <laughs> ಸುಮಾರು ಒಂದು 15 ವರ್ಷ ಆಯ್ತು ಅದು ಇಟ್ಕೊಂಡು. ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡಾಗಿದೆ. ಇವತ್ತು ರಂಗೋಲಿ ಹಿಟ್ಟೆಲ್ಲ ಖಾಲಿಯಾಗಿತ್ತು ಕಲ್ಲರು, ಹಾಗೆ ಸ್ವಲ್ಪ ಹಾಕಿದ್ದೀನಿ. ಹಾಗಾಗಿ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿ ಅದ್ರ ಜೊತೆಗೆ ಒಂದು ರೆಸಿಪಿ ಮಾಡೋಣ ಬನ್ನಿ. ಹುರುಳಿಕಾಳು ನೋಡಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಬಟ್ಟೆಯಲ್ಲೂ ಕಟ್ಟಿಲ್ಲ ನಾನು. ಗುರುವಾರ ಬೆಳಿಗ್ಗೆನೇ ಒಂದು 6 ಗಂಟೆಗೆ ನೆನೆಸಿದ್ದೆ ತೊಳೆದ್ಬಿಟ್ಟು ಹುರುಳಿಕಾಳನ್ನ. ಆಮೇಲೆ ಗುರುವಾರ ಸಾಯಂಕಾಲ 10 ಗಂಟೆಗೆ ನೀರೆಲ್ಲ ಕ್ಲೀನಾಗಿ ಒಂದು ಚೂರು ಇಲ್ದಂಗೆ ಬಸ್ದುಬಿಟ್ಟು ಒಂದು ಪ್ಲೇಟ್ ಮುಚ್ಚಿ, ಗಾಳಿ ಆಡ್ದಂಥ ಪ್ಲೇಟ್ ಮುಚ್ಚಿ ಗ್ಯಾಸ್ ಪಕ್ಕನೇ ಬೆಚ್ಚಗಿರೋ ಹಾಗೆ ಇಟ್ಟಿದ್ದೆ. ಅದು ಶುಕ್ರವಾರ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಮತ್ತು ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ, ದೇವ್ರ ಹತ್ರ ಬೇಡ್ಕೊತೀನಿ. ಹಾಗೆ ಇವಾಗ ನಾನೊಂದು ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಮಸಾಲೆ ಫ್ರೆಶ್ ಮಸಾಲೆ ತೊಗೊತಾ ಇದ್ದೀನಿ, ಯಾವತ್ತೂ ಪುಡಿಗಳನ್ನ ಹಾಕ್ತಾ ಇಲ್ಲ. ಹಾಗಾಗಿ ಒಂದು ಬಾಣಲಿ ಇಟ್ಟು ಗ್ಯಾಸ್ ಆನ್ ಮಾಡಿ ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ಕಾಯ್ತದಂಗೆ ನಮ್ಗೆ ಏನೇನು ಬೇಕು ಎಲ್ಲವನ್ನು ಹಾಕಿ ಹುರ್ಕೊಳ್ಳೋಣ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾನು ಸುಲಿದು ಹಾಕಲಿಲ್ಲ, ಸಿಪ್ಪೆನ ಹಾಗೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಗಡಿಬಿಡಿ ಆಯಿತು. ಯಾವಾಗೂ ನೀವು ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ನಾನು ಬೆಳ್ಳುಳ್ಳಿನ ಸುಲಿದ್ಬಿಟ್ಟೆ ಹಾಕೋದು, ಉಪಯೋಗಿಸೋದು ಸಾಧಾರಣ. ಹಾಗೆ ಒಂದೇ ಒಂದು ಚಿಕ್ಕದು ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಹುರ್ಕೊಳ್ಳಿಕ್ಕೆ. ಇದು ಹಸಿ ವಾಸನೆ ಹೋಗೋ ಹಾಗೆ ಹುರಿದ್ರೆ ಸಾಕು, ಏನು ಮತ್ತೇನು ಸೀದು ಹೋಗಲಿಕ್ಕೆಲ್ಲ ಇಲ್ಲ. ಮತ್ತು ಹಾಗೆ ಒಂದು ಟೊಮೊಟೊನ ನಾನು ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ಫ್ರೈ ಆಗಿದೆ, ಇನ್ನೂ ಹುರ್ಕೊಳ್ಳಿಕ್ಕಿದೆ ನಮಗೆ ಇದರಲ್ಲಿ. ಹಾಗೆ ನಾನು ನೋಡಿ ಧನಿಯಾ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ಅಲ್ಲ, ಯಾವುದೇ ಪುಡಿ ಉಪಯೋಗಿಸ್ತಾ ಇಲ್ಲ, ಮತ್ತು ಆವಾಗವಾಗೆ ಮಸಾಲೆ ತಕ್ಕೊಂಡು ಮಾಡ್ತಿದ್ದೀನಿ ಅಂತ. ಹಾಗಾಗಿ ಧನಿಯಾ ಹಾಕಿದೆ. ಧನಿಯಾನೂ ಅಷ್ಟೇ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದರ ಆಯಿಲ್ ಇರುತ್ತಲ್ಲ ಬಾಣಲಿಯಲ್ಲಿ, ಅದೇ ಸಾಕು. ಹಾಗೆ ಒಂದೇ ಒಂದು ಪೀಸು ಚಕ್ರ ಮೊಗ್ಗು, 2 ಲವಂಗ, ಒಂದೇ ಒಂದು ಚಿಕ್ಕ ಪೀಸ್ ಅಂದರೆ ಒಂದು ಕೆಲ್ಲು ಅಂತೀವಿ ನಾವು ಅದಕ್ಕೆ, ಅಷ್ಟು ದೊಡ್ಡದು ಚಕ್ಕೆ ಹಾಕಿ ಹುರ್ಕೊತಿದ್ದೀನಿ. ಅದು ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಹುರಿಲಿ, ಘಮ ಘಮ ಬರಲಿ ಅಂತ. ಇವಾಗ ನೋಡಿ ಹುರಿದಾಯಿತು.
ಕಾಣಿಸ್ತಿದೆಲ್ಲ, ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೀನಿ ಇವಾಗ ನಾನು. ಎಲ್ಲವನ್ನು ತಕ್ಕೊಂಡು ನಾನು ಪ್ಲೇಟಿಗೆ. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಮೆಣಸಿನ್ಕಾಯಿನ ಹಾಕೋದ್ರಿಂದ ಎರಡು ಥರ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸಣ್ಣ ಉರಿಯಲ್ಲಿ ಇದನ್ನು ಅಷ್ಟೇ ಹುರ್ಕೋಬೇಕು. ಎಕ್ಸ್ಟ್ರಾ ಯಾಕೆ ಹುರ್ಕೋಬೇಕಂದ್ರೆ ಸ್ವಲ್ಪ ಗರಿ ಗರಿ ಕ್ರಿಸ್ಪಿಯಾಗಿ ಆಗಲಿ ಅಂತ ಮೆಣಸಿನ್ಕಾಯಿ. ಹಾಗೆ ಸಣ್ಣ ಉರಿಯಲ್ಲಿ ಬಾಣಲೆಯಲ್ಲಿ ಎಣ್ಣೆ ಇತ್ತಲ್ಲ ಅದರಲ್ಲೇ ಸಾಕು ಹುರ್ಕೊಳ್ಳಲಿಕ್ಕೆ. ನಾನೊಂದು 10 ಹಾಕಿದ್ದೀನಿ, ಎರಡು ಥರ ಮೆಣಸಿನ್ಕಾಯಿ, ಒಂದು ಖಾರಕ್ಕೆ ಒಂದು ಕಲ್ಲರಿಗೆ ಅಂತ. ಎಷ್ಟು ಕಲರ್ ಬಿಡುತ್ತೋ ಗೊತ್ತಿಲ್ಲ, ಒಟ್ಟು ಹಾಕಿದ್ದೇನೆ. ಹಾಗೆ ನೋಡಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗರಿ ಗರಿ ಆದರೆ ಸಾಕು, ಅದೊಂದು ಸೈಡಿಗೆ ಆರಲಿಕ್ಕೆ ಇಡಬೇಕಾಗುತ್ತೆ. ಹಾಗೆ ನೋಡಿ ಅದಕ್ಕೆ ಇನ್ನೂ ಏನೇನು ಬೇಕು ಅಂದರೆ ಇಲ್ಲಿ ನೋಡಿ ಅದರ ಜೊತೆಗೆ ನಾನು ಸಾಸಿವೆ, ಜೀರಿಗೆ, ಮೆಂತೆ, ಉದ್ದಿನಬೇಳೆ ಎಲ್ಲವನ್ನು ಕಾಲು ಕಾಲು ಸ್ಪೂನು ಅಷ್ಟು ಸೇರಿಸಿ ಇಟ್ಟಿರ್ತೀನಿ ನಾನು. ಬೇರೆ ಯಾವ್ದಾದ್ರು ಒಂದು ಸಾರಿಗೆ ಬೇಕಾದರೆ ಒಟ್ಟಿಗೆ ಹಾಕ್ಕೊಂಬಿಡೋಣ ಅಂತ, ಅಳತೆ ಗೊತ್ತಾಗಲ್ಲ ಮಕ್ಕಳಿಗೆ ಯಾರಿಗಾರು ಅಂದ್ಬಿಟ್ಟು. ಮೆಂತೆ ಕಾಲು ಭಾಗ ಒಂದು ಸ್ಪೂನ್ ಅಂತ ಇಟ್ಕೊಳ್ಳಿ. ಮೆಂತೆ 1 ಸ್ಪೂನ್ ಹಾಕಿದರೆ ಉದ್ದಿನಬೇಳೆ 1.5 ಸ್ಪೂನು, ಸಾಸಿವೆ 2 ಸ್ಪೂನು, ಜೀರಿಗೆ 2 ಸ್ಪೂನ್ ಈ ಥರ ಹಾಕಿ ಇಟ್ಟಿರ್ತೀನಿ. ಅದನ್ನು ಅಂದರೆ ನಿಮ್ಗೆ ಅಂದಾಜಿಗೆ ಹೇಳ್ತಿರೋದು, ಅದನ್ನು ಮಿಕ್ಸ್ ಮಾಡಿ ಇಟ್ಟಿರ್ತೀನಲ್ಲ, ಅದರಲ್ಲಿ 1 ಸ್ಪೂನ್ ತೆಗೆದು ಹಾಕಿದ್ದೀನಿ ನಾನು. ಇವಾಗ ಎಲ್ಲದೂ ಇದೆ ಅದರಲ್ಲಿ ಸೇರಿಕೊಂಡು, ಹಾಗಾಗಿ ಸಾಕಾಗುತ್ತೆ ಅಷ್ಟೇ. ತರಕಾರಿ ಸಾರಿಗೆ ಬೇರೆ ಥರ ಸಾರಿಗಾದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇದು ನಾನು ಒಂದು ಸ್ವಲ್ಪ ಮಟನ್ ಮಸಾಲೆ ಥರನೇ ಸ್ವಲ್ಪ ತೆಗಿತಿದ್ದೀನಲ್ಲ, ಹಾಗಾಗಿ ಇವಾಗ ನಾವು ಹುರಿದಿಟ್ಟಿದ್ವಲ್ಲ ಅದೆಲ್ಲವನ್ನು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಹುರಿದಿಟ್ಟಿದ್ದ ಮೆಣಸಿನ್ಕಾಯಿ ಎಲ್ಲವನ್ನು ಏನೇನು ಹುರಿದಿದ್ವಿ ಸಾಂಬಾರಿಗಂತ ಎಲ್ಲವನ್ನು ಹಾಕ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದೇ 1/4 ಇಂಚು ಶುಂಠಿ, ಒಂದು ಅರ್ಧ ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹಾಕ್ತಿದ್ದೀನಿ ಜಾರಿಗೆನೆಯ. ಹಾಗೆ ಒಂದು ಸ್ಪೂನಷ್ಟು ಪುಟಾಣಿ ಹಾಕ್ತಾಯಿದ್ದೀನಿ. ಇದು ಸ್ಕಿಪ್ ಮಾಡ್ಬೋದು, ಬೇಕಾದ್ರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ತೆಂಗಿನಕಾಯಿ ನೀವು ಎಷ್ಟು ಸಾರು ಮಾಡ್ತೀರಿ, ಎಷ್ಟು ಜನ ಇದ್ದಾರೆ ಅದ್ರ ನೋಡಿಕೊಂಡು ಕ್ವಾಂಟಿಟಿನ ತೆಂಗಿನಕಾಯಿ ತುರಿ ಹಾಕ್ಬೋದು. ಹಾಕ್ತಾಯಿದ್ದೀನಿ ನಾನು. ಹಾಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ನೋಡಿ ಇವಾಗ ವಾಸನೆ ಕೂಡ ಅದರಲ್ಲೇ ಬಂದುಬಿಟ್ಟಿದೆ, ನೈಸಾಗಿದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಬೆಲ್ ಐಕನ್ ಇರುತ್ತೆ, ಬೆಲ್ಲೈಕನ್ ಒತ್ತಿದರೆ ಆಲ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಆವಾಗ ನೀವು ನೋಡ್ಬೋದು, ಸರ್ಚ್ ಮಾಡೋದೇ ಬೇಡ ನನ್ನ ಚಾನಲ್, ಓಕೆನಾ? ಹಾಗೆ ಬಿಸಿ ಆಯಿತು. ಒಂದು ಬಾಣಲಿ ಇಟ್ಕೊಂಡು, ಅಲ್ಲ ಅದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಟು ನಾನು ಕುಕ್ಕರಲ್ಲಿ ಯಾಕೆ ಮಾಡ್ತೀನಿ ಅಂದರೆ ಬೇಗ ಆಗಲಿ ಅಂತ. ಇದು ಮಣೆ ಕಪ್ಪಗಾಗಿದೆ ನೋಡಿ, ತರಕಾರಿ ಹೆಚ್ಚೋ ಮಣೆ ಅಂತ ತೋರಿಸ್ತಾ ಇದ್ದೀನಿ ಅಲ್ಲಿ ಇಟ್ಟಿಟ್ಟು ಮಳೆಗಾಲದಲ್ಲಿ. ಹಾಗೆ ಕುಕ್ಕರ್ನ ಬಿಸಿಗಿಟ್ಟು ಕುಕ್ಕರಿಗೆ ಆಯಿಲ್ ಹಾಕಿ ಅದಕ್ಕೆ ಒಟ್ಟಿಗೆ ಟೊಮೊಟೊ ಈರುಳ್ಳಿ ಹಾಕಿಬಿಟ್ಟೆ. ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹುರ್ಕೊಂಡು ನೋಡಿ ಈಗ ಕರಿಬೇವಿನ ಸೊಪ್ಪನ್ನು ಹಾಕಿದೆ ನಾನು ಸ್ವಲ್ಪ. ಅಂದರೆ ಇದು ಬೇಕಾದರೆ ಹಾಕ್ಕೋಬೋದು, ಕರಿಬೇವಿನ ಸೊಪ್ಪು ಆಪ್ಷನ್ ಇದನ್ನು ಕೂಡ ಬೇಕಾದ್ರೆ ಹಾಕ್ಕೋಬೋದು. ನಾನು ಇತ್ತಲ್ಲ ಹಾಳು ಮಾಡಬಾರ್ದು, ತಿಂದರೂ ಹಾಳಾಗಲಿ ಅಂತ ಹಾಕಿದ್ದೀನಿ. ಹಾಗೆ ಹಾಕಿಬಿಟ್ಟು ಚೆನ್ನಾಗಿ ಹುರಿದು ಇವಾಗ ನೋಡಿ ಅದು ಹುರಿತಾ ಇರ್ಬೇಕಾದ್ರೆ ನಾವು ಕಾಳನ್ನು ತೊಳೆದಿಟ್ಕೊಂಡಿದ್ದೆ ನೋಡಿ, ಮೊಳಕೆ ಕಟ್ಟಿದ ಕಾಳನ್ನು ತೊಳೆದಿಟ್ಟಿದ್ದೆಲ್ಲ ಮತ್ತೆ ಅದನ್ನು ಪೂರವನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು ರೌಂಡ್ ಇದನ್ನು ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಇವಾಗ ಹುರಿತಾ ಇದ್ದೀನಿ. ಅದಕ್ಕೆ ಅರಿಶಿನ ಪುಡಿ ಹಾಕಿದೆ ಸ್ವಲ್ಪ. ಅರಿಶಿನ ಪುಡಿ ಇವಾಗೇ ಹಾಕ್ಕೊಳ್ತಿದ್ದೀನಿ ನಾನು. ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಇವಾಗ ಈ ಥರ ಆಗಿದೆ ನೋಡಿ. ಇವಾಗ ನಾನು ಆಲೂಗಡ್ಡೆ ಮತ್ತು ಗಡ್ಡೆಕೋಸು ಹಾಕ್ತೀನಿ. ಬದನೆಕಾಯಿ ಹಾಕ್ಬೋದು ನೀವು, ಇಲ್ಲಿ ಬೀನ್ಸು ಹಾಕ್ಕೋಬೋದು. ನಾನು ಅದೆರಡೂ ಇರಲಿಲ್ಲ, ಬೀನ್ಸ್ ಇತ್ತು, ಇದೆಷ್ಟೇ ಸಾಕು ಅಂತ ನಾನು ಇಷ್ಟೇ ಹಾಕಿದ್ದೀನಿ. ಇದೊಂಥರ ಟೇಸ್ಟ್ ಕೊಡುತ್ತೆ. ನನಗೆ ಗಡ್ಡೆಕೋಸು ಮೂಲಂಗಿ ತುಂಬ ಇಷ್ಟ, ಹಾಗಾಗಿ <laughs> ಎಲ್ಲವನ್ನು ಹಾಕಿ ಒಂದು ರೌಂಡು ಮಿಕ್ಸ್ ಕೊಟ್ಕೊಂಡು ಹುರ್ಕೊಂಡಾದಮೇಲೆ ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ನಾವು ಅವಾಗ ತೆಗೆದಿದ್ದು ಆ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಅಷ್ಟೇ ಒಂದು 2-3 ನಿಮಿಷ ಅಷ್ಟು ಹುರ್ಕೋಬೇಕು ಸ್ವಲ್ಪ ಸಣ್ಣ ಉರಿಯಲ್ಲಿ, ಆ ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರ್ಕೊಂಡಾದ್ಮೇಲೆ ನೀರು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಗಟ್ಟಿ ಬೇಕಾ, ನೀರು ಬೇಕಾ ಸಾರು ನೋಡಿಕೊಂಡು ನೀರು ಹಾಕಿದರೆ ಆಯಿತು. ಇವಾಗ ಆಯ್ತಲ್ಲ, ಎಲ್ಲವನ್ನು ಹಾಕಿ ಒಂದು ಸಲ ಕುದ್ದು ಉಪ್ಪು ಹಾಕ್ತಿದ್ದೀನಿ ನಾನು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ನೀವು ಯಾವ ಉಪ್ಪು ಬೇಕೋ ಅದು ಹಾಕ್ಕೋಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ನೋಡಿ ಮುಚ್ತಾ ಇದ್ದೀನಿ ನಾನು. ಮುಚ್ಚಳ ಮುಚ್ಚಿಬಿಟ್ಟು 2 ವಿಸಲ್ ಬರ್ಸೋಣ. ಎರಡೇ ಎರಡು ವಿಸಲ್ ಸಾಕು. 2 ವಿಸಲ್ ಬಂದರೆ ಆಯಿತು, ವಿಸಲ್ ಹಾಕಿ 2 ವಿಸಲ್ ಆಯಿತು. ಇವಾಗ ಇಳಿಸ್ತಾ ಇದ್ದೀನಿ ನೋಡಿ, ಸಾರು ಹೇಗಾಗಿದೆ. Wow, super. ಊಟಕ್ಕೆ ಬಡಿಸೋಣ ನಾವು. ಎಷ್ಟು ಚೆನ್ನಾಗಿದೆ ನೋಡಿ, ಕಾಳೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಸೂಪರಾಗಿ ಬಂದಿದೆ ಸಾರು. ಇವಾಗ ಊಟಕ್ಕೆ ಬಡಿಸೋಣ. ತಟ್ಟೆಯಲ್ಲಿ ಅನ್ನ ಇಟ್ಕೊಂಡು ಅನ್ನ ಸಾರು ವೆಜ್ ಹಾಕ್ತಾಯಿದ್ದೀನಿ. ಊಟ ಮಾಡೋಣ ಬನ್ನಿ. ಊಟ ಸೂಪರಾಗಿದೆ. ಊಟ ಮಾಡ್ತಾಯಿದ್ದೀನಿ ನೋಡಿ ನಾನು. ಎಷ್ಟು ಚೆನ್ನಾಗಿ. ಬನ್ನಿ, ಬಾಯ್ ಬಾಯ್. ವಿಡಿಯೋ ಇಷ್ಟ.